ಆ ಆ.
ಗಣಮಣಿ, ಮಂಜುನಾಥ ಸ್ವಾಮಿಯ ಪ್ರಧಾನ ಸೇವಕ, ಸೇವ್ಯ ಸೇವಕರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಿ ಆಡಿದ ಮಾತಿಗನುಗುಣವಾಗಿ ಭೂಲೋಕವನ್ನು ಸೇರಿದೆ.
ದೇವ.
ವರ್ಣ ವರ್ಗದ ತಾರತಮ್ಯವಿಲ್ಲದೆ ಪರೀಕ್ಷಿಸುತ್ತಾ ಪರೀಕ್ಷಿಸುತ್ತಾ ಕುಡುಮಪುರವನ್ನು ಸೇರಿ ಹೆಗ್ಗಡೆ ದಂಪತಿಗಳನ್ನು ಪರೀಕ್ಷಿಸಿದ. ನೀನು ಪರೀಕ್ಷಿಸುವುದೇನು? ನಾನು ಒಂದು ಸಲ ಪರೀಕ್ಷಿಸಿದರೆ ಬದುಕಿನ ಉದ್ದಕ್ಕೂ ಸತ್ಯ, ಧರ್ಮ, ನ್ಯಾಯ, ನೀತಿ ಬೇಡಿ ಬಂದವರಿಗೆ ಇಲ್ಲ ಅನ್ನದೇ ಪ್ರಪಂಚಕ್ಕೆ ಆದರ್ಶನಾಗಿ ಬೆಳಗುತ್ತಿರುವ ಹೆಗ್ಗಡೆಯನ್ನು ಕಂಡೆ. ಅವನೇ ಧರ್ಮಾಧಿಕಾರಿ. ಹಾಗೆಂದು ಹಿಡಿದುಕೊಂಡಂತಹ ಜ್ಯೋತಿರ್ಲಿಂಗವನ್ನು ಸೂರ್ಯ ಉದಯಿಸುವುದಕ್ಕೆ ಮೊದಲಾಗಿ ಕೊಂಡು ಹೋಗಿ ಪ್ರತಿಷ್ಠಾಪಿಸುವ ಕುಡುಮಪುರದಲ್ಲಿ. ಈ ಜ್ಯೋತಿರ್ಲಿಂಗದೊಳಗೆ ನಾನೇ ಮಂಜುನಾಥ ಅನ್ನುವ ಹೆಸರಿನಿಂದ ಐಕ್ಯನಾಗಿದ್ದುಕೊಂಡು ಭಕ್ತಕೋಟಿಯನ್ನು ಸದಾ ಸಲಹುವುದಕ್ಕಿದ್ದೇನೆ. ಸತ್ಯದ ಸ್ಥಳ ಕುಡುಮ ಕ್ಷೇತ್ರ ಅನ್ನುವುದು ಅದು ನಿಜವಾದ.
ಶಿವಲಿಂಗದ ಸ್ಥಾಪನೆಯಾಯಿತು. ಶಿವಯೋಗಿಗಳನ್ನು ಕರೆಸಿ ಭಿಕ್ಷೆ ವ್ಯವಸ್ಥೆ ಮಾಡಿ.
ಅದನ್ನು ಆಮೇಲೆ ನೋಡೋಣ, ಮುಂದೆ ಬಾ. ಅಣ್ಣಪ್ಪ.
ಯಾರು ನೀನು ಅಣ್ಣಪ್ಪ? ಯಾರು ನೀನು ಅಣ್ಣಪ್ಪ? ಯಾರು ನೀನು ಅಣ್ಣಪ್ಪ? ದೈವಿಕ ಶಕ್ತಿಯ ತೋರಿದೆಯ ಅದ್ಭುತವ, ದೈವಿಕ ಶಕ್ತಿಯ ತೋರಿದೆಯ ಅದ್ಭುತವ. ಯಾರು ನೀನು ಅಣ್ಣಪ್ಪ? ವೀರ ಪೇದೊರೆ ಹೆಗ್ಗಡೆ ಕೇಳೆಯ,
ಏನೇ
ಈ ಮನೆ ಸೇರಿದ ಸೇವಕನು,
ಯಾರು?
ಈ ಮನೆ ಸೇರಿದ ಸೇವಕನು ಯಾರು ನೀನು?
ಅಣ್ಣಪ್ಪ. ಅಣ್ಣಪ್ಪ.
ಯಾಕೊಡೆಯರೇ ಎವೆಯಿಂದಲೇ ನನ್ನನ್ನು ನೋಡುತ್ತಾ ಇದ್ದೀರಿ?
ನೋಡದಿನ್ನೇನು ಮಾಡಲಿ ಅಣ್ಣಪ್ಪ, ನೋಡುವ ಹಾಗೆ ಮಾಡಿಬಿಟ್ಟಿಯಲ್ಲ. ನನ್ನಿಂದಲೇ ಅಪ್ಪಣೆಯನ್ನು ಪಡೆದು ರಾತ್ರಿ ಬೆಳಗಾಗುವುದರೊಳಗೆ ಶಿವಲಿಂಗದ ಸ್ಥಾಪನೆಯಾಗಿದೆ. ಸಾಮಾನ್ಯ ಮನುಜರಿಂದ ಆಗದೇ ಇರುವಂತಹ ಕೆಲಸವನ್ನು ನೀನೋರ್ವನೇ ಮಾಡಿದ್ದಿ. ಅಂದ್ರೆ ನಿನ್ನಲ್ಲದೇನೋ ದೈವಿಕ ಶಕ್ತಿ ಅಡಕವಾಗಿದೆ ಎಂಬುದಾಗಿ ತಿಳಿಯುತ್ತಾ ಇದೆ. ಅಣ್ಣಪ್ಪ, ಇದುವರೆಗೆ ನಿನ್ನಲ್ಲಿ ಕೇಳದೇ ಇರುವಂತಹ ಪ್ರಶ್ನೆಯನ್ನು ನಾನಿವತ್ತು ಕೇಳ್ತಾ ಇದ್ದೇನೆ. ಯಾರಣ್ಣಪ್ಪ ನೀನು?
ಹೊಸದಾಗಿ ಹೇಳುವುದಕ್ಕೆ ಏನಿದೆ ಒಡೆಯರೇ? ನಾನು ನಿಮ್ಮ ಸೇವಕನಲ್ಲವೇ?
ನೀನು ಸೇವಕ ಸೇವಕ ಎಂದರು ನಿನ್ನ ಪಾಲಕನಾಗುವಂತಹ ಯೋಗ್ಯತೆ ನನಗಿಲ್ಲವಯ್ಯ. ಯಾಕೆ ಬಲ್ಲೆಯ? ಈ ಹಿಂದೆ ನನ್ನ ಅಪ್ಪಾಜಿಯವರು ಅನಾರೋಗ್ಯದಿಂದ ಮಂಚಕ್ಕೆ ಮಂಚವಾಗಿದ್ದಂತಹ ಸಂದರ್ಭ ಅದೆಷ್ಟೋ ಚಿಕಿತ್ಸೆಯನ್ನು ಮಾಡಿದವರು ನಾವು, ಚೇತರಿಸಿಕೊಂಡವರಲ್ಲ. ಎಲ್ಲಿಂದಲೋ ಬಂದಂತಹ ನಿನ್ನ ಕೈ ಸ್ಪರ್ಶದಿಂದ ಚೇತರಿಸಿಕೊಂಡು ಹೇಳಿದಂತಹ ಮಾತು ನನಗೆ ಈ ಸಂದರ್ಭ ನೆನಪಾಗುತ್ತಾ ಇದೆ. ನೀನು ಮಾನವನಲ್ಲ, ಸ್ವಾಮಿ ಅಣ್ಣಪ್ಪ, ದೇವ ಅಣ್ಣಪ್ಪ. ಅಷ್ಟೇಕೆ ನೀನು ಯಾವತ್ತು ನಮ್ಮ ಈ ನೆಲ್ಯಾಡಿ ಬೀಡಿಗೆ ಕಾಲನ್ನಿರಿಸಿದೆಯೋ ಅಂದಿನಿಂದ ಇಂದಿನವರೆಗೆ ನಮ್ಮ ನೆಲ್ಯಾಡಿ ಬೀಡಿನ ಸಂಪತ್ತು ಹೆಚ್ಚುತ್ತಾ ಬರ್ತಾ ಇದೆ. ಅದಕ್ಕಾಗಿ ಕೇಳುತ್ತಾ ಇದ್ದೇನೆ, ವಂಚಿಸದಿರು. ಯಾರು ನೀನು ಹೇಳು?
ನೀವೆಷ್ಟು ಬಾರಿ ಕೇಳಿದರೂ ಅಷ್ಟೇ ಒಡೆಯರೇ, ನಾನು ನಿಮ್ಮ ಸೇವಕ.
ಹಾಗಿದ್ರೆ ನಿಜವನ್ನು ಹೇಳುವುದಿಲ್ಲವೇ? ಹೇಳುವುದಿಲ್ಲವೇ ಅಣ್ಣಪ್ಪ? ಮಂಜುನಾಥ ಸ್ವಾಮಿಯ ಮೇಲೆ ಸಾಕ್ಷಿ ಇಟ್ಟು ಕೇಳ್ತಾ ಇದ್ದೇನೆ, ಯಾರು ನೀನು?
ಮಾತಿನ ಪಾಶದಿಂದ ನನ್ನನ್ನು ಕಟ್ಟಿಬಿಟ್ಟಿರಿ. ನಾನು ಈ ಲೋಕದವನಲ್ಲ.
ಮತ್ತೆ
ಕೈಲಾಸದಲ್ಲಿ ಪರಮೇಶ್ವರನ ಪ್ರಮಥಾದಿಗಳಲ್ಲಿ ಪ್ರಮುಖನೆನಿಸಿಕೊಂಡ ಗಣಪತಿ ನಾನಿದ್ದೇನೆ.
ಕೈಲಾಸದ ಧರ್ಮದೇವತೆ ನಮ್ಮ ಮನೆಯ ಆಳಾಗಿ ಯಾಕಣ್ಣಪ್ಪ?
ಹೌದು, ಧರ್ಮ ಶೋಧನಾರ್ಥವಾಗಿ ಧರೆಗಿಳಿದು ಬಂದೆ. ಸತ್ಯಾತ್ಮರನ್ನು ಧರ್ಮಾತ್ಮರನ್ನು ಈ ನೆಲ್ಯಾಡಿ ಬೀಡಿನಲ್ಲಿ ಕಂಡೆ. ನೆಲ್ಯಾಡಿ ಬೀಡಿನ ವಂಶದವರಿಂದ ಈ ಭುವಿಯಲ್ಲಿ ಧರ್ಮೋತ್ಥಾನ ಮಾಡಿಸಬೇಕು ಎಂಬ ಕಾರಣಕ್ಕಾಗಿ ಇಲ್ಲಿ ಸೇವಕನಾಗಿ ಸೇರಿಕೊಂಡಿದ್ದೇನೆ.
ಅಣ್ಣಪ್ಪ, ನಿನ್ನ ನಿಜವನ್ನು ತಿಳಿಯದೆ ಆಳಾಗಿ ದುಡಿಸಿದ್ದಕ್ಕೆ ಕ್ಷಮೆ.
ಬೇಸರಿಸಬಾರದು.
ಶಿವಲಿಂಗದ ಸ್ಥಾಪನೆಯಾಗಿದೆ. ಬಂದಂತಹ ಶಿವಯೋಗಿಗಳಿಗೆ ಭಿಕ್ಷೆಯ ವ್ಯವಸ್ಥೆ ಮಾಡಬೇಕು. ಅವರನ್ನು ಹುಡುಕಬೇಕಲ್ಲ.
ಆ ಪ್ರಯತ್ನ ಮಾಡಬೇಕಾಗಿಲ್ಲ.
ಯಾಕೆ?
ಸಾಕ್ಷಾತ್ ಶಿವನೇ ಶಿವಯೋಗಿ ರೂಪದಿಂದ ಬಂದು ನಾವು ಸ್ಥಾಪಿಸಿದ ಈ ಲಿಂಗದಲ್ಲಿ ಐಕ್ಯರಾಗಿದ್ದಾರೆ.
ಸಾಕ್ಷಾತ್ ಮಂಜುನಾಥ ಸ್ವಾಮಿಯೇ ನಮ್ಮ ಮನೆಯ ಬಾಗಿಲಿಗೆ ಬಂದರೂ ಅವರನ್ನು ಗುರುತಿಸುವಂತಹ ಸಾಮರ್ಥ್ಯ ನನಗಿಲ್ಲದಾಗಿ ಹೋಯ್ತಲ್ಲ. ಅಣ್ಣಪ್ಪ, ಮಂಜುನಾಥ ಸ್ವಾಮಿಯ ಜೊತೆಗಿದ್ದವನಲ್ವೇ ನೀನು? ನಿನ್ನ ನಿಜ ರೂಪವನ್ನಾದರೂ ತೋರಿಸು.
ನನ್ನ ಭೀಕರಾಕೃತಿಯನ್ನು ಕಾಣುವ ಸಾಮರ್ಥ್ಯ ತಮ್ಮ ಕಣ್ಣುಗಳಿಗಿದೆ.
ಅನುಗ್ರಹಿಸುವುದಕ್ಕಾಗಿ ಬಂದವನಲ್ವೇ ನೀನು?
ದಿವ್ಯ ಚೇತನವನ್ನ ಕಣ್ಣುಗಳಿಗೆ ಕೊಟ್ಟಿದ್ದೇನೆ, ನೋಡಿಕೊಳ್ಳಿ.
ವರಧರ್ಮ ಸ್ಥಳ ಎಂಬ ನಾಮದಿ ಮೆರೆಯಲಿ ಪುರವೆಂದೆನಲು ಶಿವನ ಚರಣಗಳಿಗೆ ಬಂದು ಭಕ್ತರು ಪರಿಪರಿಯಿಂದ ನುತಿಸಿದರು. ಧರ್ಮಸ್ಥಳವೆಂಬ ನಾಮದಿ ಮೆರೆಯಲಿ.
ಹೆಗ್ಗಡೆ ಹೆಗ್ಗಡೆ ಹೆಗ್ಗಡೆ, ನಿನ್ನ ಸದ್ಗುಣಗಳಿಗೆ ಮೆಚ್ಚಿದಂತಹ ನಾನು ನಿಜ ರೂಪದಿಂದ ಕಾಣಿಸಿಕೊಂಡಿದ್ದೇನೆ. ನೋಡಿಕೋ, ನೋಡಿಕೋ, ನೋಡಿಕೋ. ದಾನ ಧರ್ಮಾದಿಗಳಿಂದ ಪ್ರಸಿದ್ಧಿ ಪಡೆದಂತಹ ಈ ಕುಡುಮಪುರವು ಇನ್ನು ಮುಂದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳವಾಗಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳವಾಗಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳವಾಗಲಿ. ದಾನ ಧರ್ಮಾದಿಗಳು ಈ ಸ್ಥಳದಲ್ಲಿ ಕ್ರಮವಾಗಿ ನಡೆಯುತ್ತಾ ಬರಬೇಕು. ಅವುಗಳನ್ನು ಮತ್ತೊಮ್ಮೆ ಜ್ಞಾಪಿಸಿಕೋ. ಅನ್ನದಾನ, ಎಣ್ಣೆದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿ ದಾನ, ಅಭಯದಾನವೇ ಮೊದಲಾದವುಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬರಬೇಕು. ಸಂಪತ್ತಿನ ಕೊರತೆ ಉಂಟಾದಲ್ಲಿ ದೇವಸ್ಥಾನದ ಬಡಗು ದಿಕ್ಕಿನ ಬಾಗಿಲನ್ನು ತೆರೆದಿರಿಸು. ನೇಮ ನಡಾವಳಿಗಳ ಮೂಲಕ ಭಕ್ತಾದಿಗಳಿಂದ ಸಂಪತ್ತನ್ನು ಹೆಚ್ಚಿಸಿಕೊಡುತ್ತೇನೆ. ಮುಂದೆ ಕಾಣುವಂತಹ ಬೆಟ್ಟದಲ್ಲಿ ನನಗೊಂದು ಗುಡಿಯನ್ನು ನಿರ್ಮಾಣಗೊಳಿಸು. ಅದಕ್ಕೆ ಅಣ್ಣಪ್ಪ ಬೆಟ್ಟವೆಂದು ಹೆಸರಾಗಲಿ. ಭಕ್ತಾದಿಗಳೆಲ್ಲ ನೇತ್ರಾವತಿ ಪುಣ್ಯವಾಹಿನಿಯಲ್ಲಿ ಮಿಂದು ಶುಚಿರ್ಭೂತರಾಗಿ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡಿದರೆ ಅವರ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ಇನ್ನು ಮುಂದಕ್ಕೆ ಈ ರೂಪದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಮಧ್ಯರಾತ್ರಿ ವೇಳೆಯಲ್ಲಿ ಕನಸಿನಲ್ಲಿ.
ಶಂಭೋ ಗಿರೀಶ ಸುರಪೂಜಿತ ಕಾಮವೈರ್ಯ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತು ಪೊರೆದಿ ನಿರತ ಪಡಮಡುವೆನು ತೊರೆ ಬಿಡದಿರು ಎನ್ನದು ಕೈ ತಂದ ಪಡಮಾಡುವೆನು ಪೊರೆ ಎನ್ನ.